ಒಂದು ದೊಡ್ಡ ಕುಟುಂಬ ಅಂದರೆ ಎಷ್ಟು ಜನ ಸದಸ್ಯರು ಆ ಮನೆಯಲ್ಲಿ ಇರಬಹುದು? ಹೆಚ್ಚಂದರೆ 20 ಜನ ಒಂದೇ ಕುಟುಂಬದಲ್ಲಿ ಇರಬಹುದು. ಅದಕ್ಕಿಂತ ಹೆಚ್ಚು ಅಂದರೆ 30ರಿಂದ 40 ಜನ ಇರಬಹುದು. ಆದರೆ ಒಂದೇ ಕುಟುಂಬದಲ್ಲಿ 167 ಜನ ವಾಸ ಇದ್ರು ಅಂದರೆ ನೀವು ನಂಬ್ತೀರಾ? ನಿಜ ಅಂದರೆ ನೀವು ನಂಬಲೇಬೇಕು. ಯಾಕಂದ್ರೆ ಒಂದೇ ಕುಟುಂಬದಲ್ಲಿ 167 ಜನ ಇದ್ದಿದ್ದು ಅಕ್ಷರಶಃ ಸತ್ಯ. ಒಂದೇ ಕುಟುಂಬದಲ್ಲಿ 167 ಜನ ಇದ್ರು. ಅದೇ ರೀತಿ ಮನೆ ಯಜಮಾನ ಬರೋಬ್ಬರಿ 39 ಪತ್ನಿಯರನ್ನ ಹೊಂದಿದ್ದ. ಹಾಗಾದ್ರೆ ಅಷ್ಟೊಂದು ದೊಡ್ಡ ಕುಟುಂಬ ಎಲ್ಲಿತ್ತು? ಯಾವ ದೇಶದಲ್ಲಿತ್ತು? ಎಷ್ಟು ಮನೆಗಳಿದ್ವು? 39 ಪತ್ನಿಯರನ್ನ ಹೊಂದಿದ್ದ ಶೂರ ಯಾರು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ಇಷ್ಟೊಂದು ದೊಡ್ಡ ಫ್ಯಾಮಿಲಿ ಇರೋದು ಬೇರೆ ಯಾವ ದೇಶದಲ್ಲೂ ಅಲ್ಲ, ನಮ್ಮ ಭಾರತ ದೇಶದಲ್ಲೇ. ಅದು ಮಿಜೋರಾಂನಲ್ಲಿ ವಿಶ್ವದ ಅತಿ ದೊಡ್ಡ ಕುಟುಂಬ ನೆಲೆಸಿತ್ತು. ಈ ಕುಟುಂಬವು ತನ್ನ ಗಾತ್ರದ ಕಾರಣದಿಂದ ವಿಶ್ವ ದಾಖಲೆ ಬರೆದಿದೆ. ಈ ಮನೆಯ ಯಜಮಾನ ಅತಿ ದೊಡ್ಡ ಕುಟುಂಬದ ಯಜಮಾನ ಎಂಬ ಹೆಗ್ಗಳಿಕೆಗೂ ಪಾತ್ರರಾಗಿದ್ದರು. ಗಿನ್ನಿಸ್ ದಾಖಲೆಯ ಪುಸ್ತಕದಲ್ಲಿ ಇರುವ ಮಾಹಿತಿಯ ಪ್ರಕಾರ ಈ ಮನೆಯ ಯಜಮಾನ ಪ್ರಚಾರ ಪ್ರಿಯರಲ್ಲದ ಕಾರಣ ಮೊದಲು ಈ ಪಟ್ಟವನ್ನ ಅಲಂಕರಿಸಲು ಮುಜುಗರಪಟ್ಟಿದ್ರಂತೆ. ಅಂದ ಹಾಗೆ ಈ ಮನೆಯ ಯಜಮಾನನ ಹೆಸರು ಜಿಯೋನಾ ಚಾನಾ. ಮಿಜೋರಾಂನ ನಿವಾಸಿಯಾಗಿದ್ದ ಇವರು 2021ರ ಜೂನ್ ತಿಂಗಳಲ್ಲಿ ತಮ್ಮ 79ನೇ ವರ್ಷಕ್ಕೆ ಮೃತಪಟ್ಟಿದ್ದಾರೆ. ಚಾನಾ ಪಾವ್ಲಾ ಎಂಬ ಸಂಘಟನೆಯೊಂದರ ಮುಖ್ಯಸ್ಥರಾಗಿದ್ದ ಜಿಯೋನಾ ಬಹುಪತ್ನಿತ್ವವನ್ನ ಆಚರಿಸುತ್ತಿದ್ರು. ಜಿಯೋನರಿಗೆ ಬರೋಬ್ಬರಿ 39 ಮಂದಿ ಪತ್ನಿಯರು ಹಾಗೂ 94 ಮಕ್ಕಳಿದ್ರು. ಅಲ್ಲದೆ 33 ಮೊಮ್ಮಕ್ಕಳು ಹಾಗೂ ಒಂದು ಮರಿಮೊಮ್ಮಗನನ್ನ ಸಹ ಕಣ್ತುಂಬಿಕೊಂಡಿದ್ದಾರೆ. ಎಲ್ಲರನ್ನೂ ಸೇರಿಸಿದರೆ ಈ ಕುಟುಂಬದಲ್ಲಿ ಒಟ್ಟು 167 ಮಂದಿ ಇದ್ದಾರೆ. ವಿಶೇಷ ಏನಂದ್ರೆ ಈ 167 ಮಂದಿ ಸದಸ್ಯರು ಒಂದೇ ಮನೆಯಲ್ಲಿ ವಾಸವಾಗಿದ್ದಾರೆ. ನಾಲ್ಕಂತಸ್ತಿನ ಮನೆಯಲ್ಲಿ ಒಟ್ಟು 100 ಕೋಣೆಗಳಿವೆ. ಈ ಮನೆ ಮಿಜೋರಾಂನ ಪ್ರಸಿದ್ಧ ಪ್ರವಾಸಿ ತಾಣಗಳ ಪೈಕಿ ಒಂದೆನಿಸಿದೆ. ಚಾನಾ ಬದುಕಿದ್ದಾಗ ನಾನು ಭಗವಂತನ ದಯೆಯಿಂದ ಇಷ್ಟು ದೊಡ್ಡ ಕುಟುಂಬದ ಯಜಮಾನನಾಗಿದ್ದೇನೆ ಎಂದು ಹೇಳಿಕೊಳ್ತಿದ್ರಂತೆ. ಈ ಕುಟುಂಬದ ಸದಸ್ಯರು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಚಾನಾ ಪೋಲ್ ಎಂಬ ಸಮುದಾಯವು 2000 ಅನುಯಾಯಿಗಳನ್ನ ಹೊಂದಿದೆ. 1942ರಲ್ಲಿ ಈ ಪಂಥವು ಪುರುಷರಿಗೆ ಬಹುಪತ್ನಿತ್ವವನ್ನು ಆಚರಿಸಲು ಅನುಮತಿ ನೀಡಿದೆ.
ಜಿಯೋನಾ ತನ್ನ 17ನೇ ವಯಸ್ಸಿನಿಂದ ಮದುವೆಯಾಗಲು ಆರಂಭಿಸಿದ್ರು. ಇವರ ಮೊದಲ ಪತ್ನಿ ಇವರಿಗಿಂತ 3 ವರ್ಷ ದೊಡ್ಡವರಂತೆ. ತಮ್ಮ 17ನೇ ವರ್ಷದ ಪ್ರಾಯದಲ್ಲಿ ಜಿಯೋನಾ ತನ್ನ ಮೊದಲ ಪತ್ನಿ ಝಂಟಿಯಾಂಗಿಯನ್ನ ವಿವಾಹವಾಗಿದ್ರು. ಇವರೇ ಈ ಕುಟುಂಬದ ಯಜಮಾನಿ. ಮನೆಯ ಎಲ್ಲ ಚಟುವಟಿಕೆಗಳನ್ನ ಇವರೇ ನಿರ್ವಹಿಸುತ್ತಾರೆ. ಜಿಯಾನೋಗೂ ಮೊದಲು ಅವರ ತಂದೆ ಈ ಪಂಥದ ಮುಖ್ಯಸ್ಥರಾಗಿದ್ದರು. 1997ರಲ್ಲಿ ಜಿಯಾನಾ ತಂದೆ ನಿಧನರಾದ ಬಳಿಕ ಈ ಪಂಥದ ಮುಖ್ಯಸ್ಥರ ಸ್ಥಾನ ಇವರಿಗೆ ವರ್ಗಾವಣೆಯಾಗಿತ್ತು. ಒಂದೇ ವರ್ಷದಲ್ಲಿ ಜಿಯಾನಾ 10 ಮಂದಿ ಮಹಿಳೆಯರನ್ನ ವಿವಾಹವಾಗಿದ್ರು. ತಮ್ಮ ಕೊನೆಯ ಪತ್ನಿಯನ್ನ 2005ರಲ್ಲಿ ವಿವಾಹವಾಗಿದ್ರು ಎನ್ನಲಾಗಿದೆ. ಈ ಬೃಹತ್ ಕುಟುಂಬವು 4 ಅಂತಸ್ತಿನ ಮನೆಯಲ್ಲಿ ವಾಸವಿದೆ. ಈ ಕುಟುಂಬದ ಜೀವನ ಶೈಲಿ ಹೇಗಿದೆ ಎಂಬುದನ್ನು ನೋಡಲು ಸಾಕಷ್ಟು ಪ್ರವಾಸಿಗರು ಇಲ್ಲಿಗೆ ಆಗಮಿಸುತ್ತಾರೆ ಎನ್ನಲಾಗಿದೆ. ಈ ಕುಟುಂಬವು ಕಟ್ಟುನಿಟ್ಟಾದ ಕ್ರಮಗಳನ್ನು ಇಂದಿಗೂ ಪಾಲಿಸುತ್ತದೆ. ಜಿಯಾನಾ ಪತ್ನಿಯಂದಿರು ಸರದಿ ಪ್ರಕಾರ ಅಡುಗೆಯ ಜವಾಬ್ದಾರಿಯನ್ನ ತೆಗೆದುಕೊಳ್ತಾರೆ. ಈ ಮನೆಯ ಹೆಣ್ಣು ಮಕ್ಕಳಿಗೆ ಮನೆಯ ಸ್ವಚ್ಛತೆಯನ್ನ ನಿರ್ವಹಿಸಲು ಜವಾಬ್ದಾರಿ ನೀಡಲಾಗಿದೆ. ಮಾಂಸಕ್ಕಾಗಿ ಹಾಗೂ ಹಾಲಿಗಾಗಿ ಇವರೇ ಪಶು ಪಕ್ಷಿಗಳನ್ನು ಸಾಕಿದ್ದಾರೆ ಹಾಗೂ ತಮ್ಮದೇ ಜಮೀನಿನಲ್ಲಿ ಕೆಲವು ತರಕಾರಿ ಸೇರಿದಂತೆ ಆಹಾರ ಪದಾರ್ಥಗಳನ್ನು ಬೆಳೆದುಕೊಂಡಿದ್ದಾರೆ ಎನ್ನಲಾಗಿದೆ. ಮನೆ ಯಜಮಾನ ಅಧಿಕ ರಕ್ತದೊತ್ತಡ ಹಾಗೂ ಮಧುಮೇಹ ಕಾಯಿಲೆಯಿಂದ ಬಳಲುತ್ತಿದ್ದರು. 2021ರ ಜೂನ್ ತಿಂಗಳಲ್ಲಿ ತಮ್ಮ 76ನೇ ವರ್ಷಕ್ಕೆ ಮೃತಪಟ್ಟಿದ್ದಾರೆ. ಆದರೆ ಆ ಕುಟುಂಬ ಮಾತ್ರ ಇನ್ನೂ ದೊಡ್ಡದಾಗಿದೆ.